ದೇವರು ಎಲ್ಲರಿಗೂ ನಮಸ್ಕಾರ. Devadurga ದಲ್ಲಿ ಬಿಗ್ ಬಜಾರ್ ಅಂತೇಳಿ, ಬಿಗ್ ಬಜಾರ್ ಸೇಲ್ ಅಂತೇಳಿ ಇದೆ. ಅದಕ್ಕೆ ಅದಕ್ಕೆ ವಿಸಿಟ್ ಮಾಡಿದ್ರೆ ಆಯ್ತಂತ ಬಂದಿದ್ದೀನಿ. ಯಾರ್ಯಾರು ಇಲ್ಲಿ ನೋಡಿಲ್ಲ, ಇದು ಮುನ್ಸಿಪಾಲ್ಟಿ ಕಡೆ ಮಿನಿ ವಿಧಾನಸೌಧ ಹೋಗೋ ರೋಡಿಗಿದೆ. ಯಾವಾಗಾದ್ರೂ ಈ ಕಡೆ ಬಂದಾಗ ವಿಸಿಟ್ ಮಾಡಿ. ಒಳ್ಳೆಯ ಒಂದೇ ಫಿಕ್ಸ್ ರೇಟ್. ಬನ್ನಿ ತೋರಿಸ್ತೀನಿ.
ಇಲ್ಲಿ ನೋಡಿ ಸರ್, ಇದು ಅರವತ್ತು ರೂಪಾಯಿ ಬಾಟಲ್.
ಹ್ಮ್ ಅವು ಯಾವ್ಯಾವ ವಸ್ತುಗಳ ಮೇಲೆ ಅವ್ರದ್ದೇ ಆದ ರೇಟ್ ಹಾಕಿದ್ದಾರೆ.
ಹಾಂ, ಇದು ಐವತ್ತು ರೂಪಾಯಿ ಇದೆ.
ಹ್ಮ್, ನೀವು ಯಾವ್ದು ಬೇಕೋ ಅದು ಚಾಯ್ಸ್ ಮಾಡ್ಕೋಬಹುದು. ಎಲ್ಲ ಫಿಕ್ಸ್ ರೇಟ್ ಭಯ.
ಫಿಕ್ಸ್ ರೇಟ್ ಇದೆ. ಎಂತ ದೊಡ್ಡ ಐಟಮ್ ಇದ್ರೆ ಸ್ವಲ್ಪ ಡಿಸ್ಕೌಂಟ್ ಮಾಡಿ ಕೊಡ್ತೀನಿ, ತೊಂದರೆ ಇಲ್ಲ.
ಒಂದು ದೊಡ್ಡ ಐಟಮ್ ಇದ್ರೆ ಡಿಸ್ಕೌಂಟ್ ಮಾಡಿ ಕೊಡ್ತಾರಂತೆ. ಬಂದು ಒಳ್ಳೆ ಇಲ್ಲೇ ಮಿನಿ ವಿಧಾನಸೌಧ ಹೋಗೋ ರೋಡಿಗೆ ಇಲ್ಲಿ ಪಾಷ ದರ್ಗಾ ಸರ್ಕಲ್ ಇಂದ ಒಳಗೆ ಬಂದ್ರೆ ಬಿಗ್ ಬಜಾರ್ ಅಂತೇಳಿ ರೋಡಿಗೆ ಎಂಟ್ರೆನ್ಸ್ ಕಾಣುತ್ತಾ, ಒಮ್ಮೆ ವಿಸಿಟ್ ಮಾಡಿ. ಮಾತಂಗಿ ಮಕ್ಕಳಿಗೆ ಎಲ್ಲ ಹಾಕ್ಯಾರ. ಅದಕ್ಕೆ ಸಸ್ ಸಸ್ತಾ ಅದೇನು ಫಿಕ್ಸ್ ರೇಟ್ ಅಂತ ಗೊತ್ತಿಲ್ಲ, ನಾನಾದ್ರೆ ನೋಡಲ್ಲ, ಯಾಕಂದ್ರೆ ಅವರೇ ನೋಡ್ಬೇಕು. ಹೆಣ್ಮಕ್ಳು ಯಾರು ವ್ಲಾಗ್ ನೋಡಕತ್ರಿ ಅವರಿಗೆ ಇದು ಸಂಬಂಧಪಟ್ಟಿದ್ದು. ಇದೆಲ್ಲ ನಮ್ದು, ಇದೆಲ್ಲ ನಮ್ಮದೇ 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 ಚಿಕ್ಕ ಮತ್ತೆ ನಮ್ಮ ತಮ್ಮನವರಿಗೆ ನೈಟ್ ಪ್ಯಾಂಟ್ ರಾತ್ರಿ ಮ ಉಟ್ಕಾಕ. ನೋಡಿ, ಇನ್ನೂರ ಅರವತ್ತು ರೂಪಾಯಿ ನೋಡಿ ಕೊಡ್ತಾರ. ಈ ವ್ಲಾಗ್ ನೋಡಿ ಬಂದರೆ ಒಂದು ರೇಟ್ ಮಾಡಿ ಕೊಡ್ತಾರ. ಶರ್ಟ್ಗಳು ಚೆನ್ನಾಗೇ ಇದ್ದಾವೆ, ಪ್ರೀಮಿಯಂ ಕ್ವಾಲಿಟಿ ಅಂತ ಅನಿಸ್ತಾ ಇದೆ. ರೇಟನ್ನು ರೇಟನ್ನು ಒಳ್ಳೆ ಕೈ ಎಟುಕುವ ದರದಲ್ಲಿ ರೇಟ್ ಇದೆ. ಒಮ್ಮೆ ಬಂದು ತಗೋರಿ. ಬಿಗ್ ಬಜಾರ್ ಸೇಲ್ ನಾನು ನೋಡಿದ್ದಿಲ್ಲ, ನೀವು ನೋಡಿದ್ರಿ ಅಂದ್ರೆ ಕಮೆಂಟ್ ಹಾಕ್ಬೋದು, ಏ ನೀನೇ ಲೇಟಾಗಿ ಹೋಗಿದ್ದಿಲ್ಲ ನಾವು ಆಗಲೇ ನೋಡಿವಂತ. ಏನು ಅಭ್ಯಂತರ ಇಲ್ಲ. ಇಷ್ಟು ತೋರಿಸ್ಬೇಕನ್ನಿಸ್ತು Devadurga ದಲ್ಲಿ. ಧನ್ಯವಾದಗಳು, ಮತ್ತೆ ಬೇರೆ ವಿಡಿಯೋದಲ್ಲಿ ಸಿಗೋಣ. ಬ್ಯೂಟಿ ಅಂದ್ರೇ ಸೌಂದರ್ಯ. ಆ ಸೌಂದರ್ಯವನ್ನು ಹೆಚ್ಚಿಸುವ ಎಲ್ಲ ಥರದ್ದು ಲೇಡೀಸ್ಗೆ ಇಷ್ಟವಾದದ್ದು ಇಲ್ಲಿ ಸಿಗ್ತಾವ. ಯಾಕಂತಂದ್ರೆ Devadurga ದಾಗಿದ್ದವ್ರು ಒಂದ್ಸಲ ಈ ಬಿಗ್ ಬಜಾರಿಗೆ ಬಂದು ವಿಸಿಟ್ ಮಾಡ್ರಿ, ತಗೋರಿ. ಚಸ್ಮಾ ನಮ್ಮ ಅಣ್ಣ ತಮ್ಮರು ಲೈಬ್ರರಿ ಕುಂತು ಓದ್ತಿರ್ತಾರಲ್ಲ, ಅವ್ರಿಗೆ ಬಾಟಲ್ ಅವಶ್ಯಕತೆ ಭಾರಿ ಇರ್ತದ. ಬಾಟಲ್ಗ ಬಾಟಲ್ ಸಹ ಇವೆ. ಮತ್ತೆ ಟಿಫಿನ್ ಬಾಕ್ಸ್ ಚಿಕ್ಕದಾಗಿ ಚೆನ್ನಾಗಿ ಇಟ್ಕೋರಿಗೆ ಭಾರಿ.
ಈ ಕಡೆ ಎಲ್ಲ ದೀಪ ಸಾಮಾನು, ದೇವರಿಗೆ ದೇವರಿಗೆ ಯೂಸ್ ಮಾಡೋ ಅಡಿಗೆ ಮಾಡೋ ಸಾಮಾನು, ಬಟ್ಟೆ ಎಲ್ಲ ಹೆಣ್ಮಕ್ಳಿಗೆ ಸಂಬಂಧಪಟ್ಟು ಬೇಜಾನ್ ಅವ, ಗಂಡು ಮಕ್ಳಿಗೆ ಸಂಬಂಧಪಟ್ಟು ಒಂದು ಸ್ವಲ್ಪ ಅವ. ಈ ಕೈ ಯಾಕೆ ಇಟ್ರ ಅಂತ ಗೊತ್ತಾಗ್ಲಿಲ್ಲ. ಇದಕ್ಕೆ ರಪ್ಪನ್ ನಾವು ಹೊಡಿಸಬೇಕೇನೋ ಇದ್ರಾಗ ಹೆಂಗಂತ.
ಇದು ಎಲ್ಲ ಹತ್ತು ರೂಪಾಯಿ ಇದು.
ಹಾ, ಇವಿ ಈ ಹೇಳಣ್ಣ, ಈ ಸೈಡ್ ಇರೋವೆಲ್ಲ ಎಷ್ಟು?
ಇದು ಎಲ್ಲ ಹತ್ತು ರೂಪಾಯಿ ಸರ್.
ಹಾ, ಈ ಸೈಡ್ ಇರೋವೆಲ್ಲ ಮಕ್ಕಳಿಗೆ ಸಂಬಂಧಪಟ್ಟಂಥವು ಹತ್ತು ರೂಪಾಯಿ ಅಂತೆ ಎಲ್ಲ. ಎಲ್ಲ ಚೆನ್ನಾಗಿ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಇದ್ದಾವೆ. ಒಮ್ಮೆ ಬಂದು ವಿಸಿಟ್ ಮಾಡಿ. ಈ ಸೈಡ್ ಎಲ್ಲ ಇದೆ ನೋಡಿ. ನಿಮ್ಮ ಮಕ್ಕಳ ಮರಿಗೆ ಜೆ ಸಿ ಬಿ, ಟ್ಯಾಕ್ಟ್ರಿ, ಟ್ರಾಲಿ ತಗಂಗಿತ್ರ ಒಮ್ಮೆ ಬರ್ರಿ. ನಾವು ಹಂಗೆ ಬಂದಿದ್ವಿ ಈಗ A K forty seven gun ತಗೊಂಡು ಡಿಜಿ ಜಿ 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 ಹೊಡೆದ್ರೆ ಆಯ್ತು. ತಗಲೆ ಕಮೆಂಟ್ ಮಾಡ್ರಿ, ತಗಲೇ ಬೇಡ ಅಂತ. ಸಬ್ಸ್ಕ್ರೈಬ್ ಮಾಡಿ ಸರ್ ಎಲ್ಲರೂ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಒಮ್ಮೆ ವಿಸಿಟ್ ಮಾಡಿರಿ.